Hello everyone, welcome back to my new vlog. ಇವತ್ತು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಮತ್ತು ಇವತ್ತಿನ ಬೆಳಗ್ಗೆಯಿಂದ ನನ್ನ ರೊಟೀನ್ ಯಾವ ಥರ ಇತ್ತು, ಇದೊಂದು ಪುಟ್ಟ ಡೈಲಿ ವ್ಲಾಗ್ ಥರ ಆಗಿರುತ್ತೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ವಲ್ಪ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬ್ಯಾಕ್ ಪೇಯ್ನ್ ಇತ್ತು. ಅಂದರೆ 8 ಮಂತಲ್ಲಿ ಈ ಥರ ಎಲ್ಲ ಕಾಮನ್ ಆಗಿ ಆಗ್ತಾ ಇರುತ್ತೆ. ಒಂದು ದಿವಸ ಇರೋ ಥರನೇ ಇನ್ನೊಂದು ದಿವಸ ಇರೋದಿಲ್ಲ. ಸೊ ಆ ಥರ ಆದಾಗ ಭಯ ಪಡಬಾರ್ದು ಅಷ್ಟೇ. ಕೆಲವೊಬ್ಬರು ಬ್ಯಾಕ್ ಪೇನ್ ಬಂತು ಅಂದ ತಕ್ಷಣ ಏನು ಡೆಲಿವರಿ ಪೇಯ್ನ್ಗೆ ಕೆಲವೊಬ್ಬರಿಗೆ ಬ್ಯಾಕ್ ಪೇಯ್ನ್ ಬರುತ್ತೆ ಡೆಲಿವರಿ ಟೈಮಲ್ಲಿ, ಕೆಲವೊಬ್ಬರಿಗೆ ನಾರ್ಮಲ್ ಹೊಟ್ಟೆ ನೋವು ಬರುತ್ತೆ. ಸೊ ಭಯ ಪಡ್ದಿರ ಕಾಮನ್ ಆಗಿ ನಾರ್ಮಲ್ ಆಗಿ ಹ್ಯಾಂಡ್ಲ್ ಮಾಡ್ಕೊಂಡು ಹೋದ್ರೆ ಏನೂ ಇಲ್ಲ. ಇಲ್ಲ ಒಂದು ಸ್ವಲ್ಪ ಭಯಕ್ಕೇನೆ ನೋವೆಲ್ಲ ಜಾಸ್ತಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಏನೇ ಅಂದ್ರೂ ಸ್ವಲ್ಪ ಭಯ ಪಡ್ದಿರ ನಾರ್ಮಲ್ ಆಗಿ ತಗೊಳ್ಳೋದು ತುಂಬಾ ಒಳ್ಳೆಯದು. ಮತ್ತು ಸ್ವಲ್ಪ ಆಚೆ ಹೋಗ್ಬಿಟ್ಟು ಬಂದಿದ್ವಿ. ಈ ಡ್ರೆಸ್ ಅಂತೂ ಇವಾಗಂತೂ ಮೆಟರ್ನರಿ ಡ್ರೆಸ್ ಹಾಕೊಂಡು ಹಾಕೊಂಡು ಅಭ್ಯಾಸ ಆಗಿಬಿಟ್ಟು ಇವಾಗ ಅದೇ ಡ್ರೆಸ್ ಕೇಳಿಸುತ್ತೆ, ಇನ್ಯಾವುದೂ ಕಂಫರ್ಟಬಲ್ ಇರೋದಿಲ್ಲ. ನಿಮಗೂ ಇದೇ ಥರನ ಕಾಮೆಂಟ್ ಮಾಡಿ. ನನಗೂ ಕೂಡ ಹಂಗೆ ಆಗ್ಬಿಟ್ಟಿದೆ ಇವಾಗ. ಅದೊಂದೇ ಡ್ರೆಸ್ ಬೇಕು ಅನ್ಸುತ್ತೆ, ಎಲ್ಲೋದ್ರೂ ಅದನ್ನೇ ಹಾಕೊಳ್ಳೋಣ ಅಂತ ಅನ್ಸುತ್ತೆ. ಬಟ್ ಎಲ್ಲ ಕಡೆನೂ ಅದನ್ನ ಹಾಕೊಂಡು ಹೋಗೋಕ್ಕಾಗೋದಿಲ್ಲ. ಸಮ್ಟೈಮ್ಸ್ ಈ ಥರನೂ ಹಾಕೋಬೇಕಾಗತ್ತೆ. ಇವಾಗ ಡ್ರೆಸ್ ಹಾಕ್ಕೊಂಡು ಬೇರೆ ಡ್ರೆಸ್ನ ಚೇಂಜ್ ಮಾಡ್ಕೊಬೇಕು, ಇಲ್ಲಾಂದ್ರೆ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಫ್ಲೈಟ್ ಹೋಗ್ತಾ ಇದೆ ನಮ್ಮ ಮನೆ ಮೇಲೆ. ಇದೊಂದು ಒಂದು 10, ಒಂದು ಸಾಯಂಕಾಲ ಆದ ತಕ್ಷಣ ಒಂದು ಕಾಲು ಗಂಟೆ, ಒಂದು 20 minutes ಒಂದ್ಸಲ ಹೋಗ್ತಾನೆ ಇರುತ್ತೆ ಫ್ಲೈಟು. ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಸ್ವಲ್ಪ ಫೇರ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಆಗಿದ್ದೀನ ಏನೋ ಸ್ವಲ್ಪ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಪಿಂಪಲ್ಸ್ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ ಅಪ್ಪ ನನಗೆ. ಪ್ರೆಗ್ನೆಂಟ್ ಟೈಮಲ್ಲಿ ಕೆಲವೊಬ್ರಿಗೆ ತುಂಬಾ ಪಿಂಪಲ್ಸ್ ಆಗುತ್ತೆ ಅಂತಾರೆ, ಮತ್ತು ಇಲ್ಲೆಲ್ಲ ಬ್ಲ್ಯಾಕ್ ಆಗುತ್ತೆ ಅಂತ ಅಂತಾರೆ. ನನಗಂತೂ ಏನೂ ಆಗಿಲ್ಲ. I think 1% ಅಷ್ಟು ಇಲ್ಲಿ ಒಂದು ಚೂರು ಚೂರು ಈ ಥರ ಲೈನ್ಸ್ ಆಗಿದೆ ಅನ್ನೋದೊಂದು ಬಿಟ್ಟರೆ ಬೇರೆ ಇನ್ನೇನೂ ಆಗಿಲ್ಲ. ನನ್ನ ಫೇಸ್ ಅಂತೂ ತುಂಬಾ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ಒಂದಷ್ಟು ಮಿತ್ಗಳಿರುತ್ತೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಇನ್ಮೇಲೆ ನನ್ನ ಪ್ರತಿಯೊಂದು ವಿಡಿಯೋನ ಈವ್ನಿಂಗ್ 5 o'clockಗೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮಿಂಗ್ಸ್ ಒಂದು ಅಡ್ಜಸ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗೊಂದು ಇವಾಗೊಂದು ಬೇಡ, ಎಲ್ಲ ಟೈಮಿಂಗ್ಸ್ನು ಚೇಂಜ್ ಮಾಡಿ ಇನ್ಮೇಲೆ 5 o'clockಗೆ ನನ್ನ ಒಂದು ವೀಡಿಯೋಸ್ ಡೈಲಿ ಅಪ್ಲೋಡ್ ಆಗುತ್ತೆ.
5 ಮಾಡಲಾ ಇಲ್ಲಾಂದರೆ ಆಫ್ಟರ್ನೂನ್ ಮಾಡಲಾ, ಇದು ಒಂದು ಕನ್ಫ್ಯೂಸನ್ ಇದೆ. ನೋಡೋಣ, ಯಾರಾದರೂ ಕಾಮೆಂಟ್ ಮಾಡಿ ಯಾವಾಗ ಅಪ್ಲೋಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ, ಬನ್ನಿ.
ಇಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಂದು ಈಸಿಯಾಗಿರುವಂತಹ ಮತ್ತು ತುಂಬಾ ಟೇಸ್ಟಿಯಾಗಿರುವಂತಹ ಒಂದು ಪಲಾವ್ ರೆಸಿಪಿನ ಮಾಡ್ತಾಯಿದ್ದೀನಿ. ಆಲೂ ಪಲಾವ್ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬಾ ಕ್ವಿಕ್ಕಾಗಿ ಮಾಡ್ಕೊಬೋದು. ಬೆಳಗಿನ ಟಿಫನ್ಗಾಗಿರಲಿ ಅಥವಾ ಲಂಚ್ ಬಾಕ್ಸ್ಗಾಗಿರಲಿ ಅಥವಾ ನೈಟ್ ಟೈಮ್ ಏನಾದರೂ ಲೈಟಾಗಿ ತಿನ್ನಬೇಕು ಮತ್ತು ಪಲಾವ್ ಇಷ್ಟಪಡೋರಿಗೆ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಪಲಾವ್ ರೆಸಿಪಿ. ತುಂಬ ಏನು ಜಾಸ್ತಿ ಎಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡೋ ಅವಶ್ಯಕತೆ ಏನೂ ಇರೋದಿಲ್ಲ. ಪಲಾವ್ ಇಷ್ಟಪಡೋರು ಸಿಂಪಲಾಗಿ, ಅಂದರೆ ಸ್ವಲ್ಪ ಮೈಲ್ಡಾಗಿ ಇಷ್ಟಪಡ್ತಾರೆ ನೋಡಿ ಪಲಾವೆಲ್ಲ, ಅಂಥವ್ರಿಗೆ ಈ ಒಂದು ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಏನಾದ್ರು ಸಡನ್ನಾಗಿ ಮನೆಗೆ ಬಂದಾಗ ಪಟ್ಟಂತ ಮಾಡ್ಕೊಬೋದು. ಮತ್ತು ಬೆಳಗಿನ ಟೈಮು ತುಂಬಾ ಟೈಮ್ ಇರೋದಿಲ್ಲ, ಏಕೆಂದರೆ ಮಕ್ಕಳು ಮರಿಯೆಲ್ಲ ಸ್ಕೂಲು, ಕಾನ್ವೆಂಟ್ ಅಂತೆ ಮತ್ತು ಆಫೀಸ್ ಅದು ಇದು ಅಂತ ಹೋಗ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಇದು ಒಂದು 15 minutes ನಿಮಗೆ ಆಗೋಗ್ಬಿಡುತ್ತೆ, ಬೇಗನೆ ಪಟ್ಟಂತ ಮಾಡ್ಕೊಂಬಿಡ್ಬೋದು. ಸೊ ಇಲ್ಲಿ ಮೊದಲಿಗೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಪಲಾವ್ ಸ್ಪೈಸಸ್ನ ನಾನು ಹಾಕ್ಕೊಂಡಿದ್ದೀನಿ. ಪಲಾವ್ ಸ್ಪೈಸಸ್ ನಿಮ್ಗೆ ಯಾವುದು ಅವೈಲಬಲ್ ಇದೆ ಅದನ್ನು ಹಾಕ್ಕೊಬೋದು. ಅದಾದಮೇಲೆ ಒಂದು ಆನಿಯನ್ನ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಒಂದು 3 ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಯಾವುದೇ ಪಲಾವ್ಗಾದರೂ ಅಷ್ಟೇ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕ್ಕೊಂಡ್ರೆ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಇಲ್ಲಿ ಹಸಿ ಬಟಾಣಿನ ಒಂದು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ. ಇತ್ತು ಹಸಿ ಬಟಾಣಿ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು, ಇದ್ದರೆ ಹಾಕ್ಕೊಬೋದು. ಅಥವಾ ಬೇಬಿ ಕಾರ್ನ್ ಇತ್ತು ಅಂತಂದರೂ ಅದನ್ನು ಕೂಡ ಹಾಕ್ಕೊಬೋದು, ಸ್ವೀಟ್ ಕಾರ್ನ್ ಇತ್ತು ಅಂದರೆ ಅದನ್ನು ಕೂಡ ಹಾಕ್ಕೊಬೋದು. ಅದಾದಮೇಲೆ 2 ಆಲೂಗೆಡ್ಡೆನ ಚೆನ್ನಾಗಿ ವಾಶ್ ಮಾಡಿ ತೊಳ್ಕೊಂಡು ಕಟ್ ಮಾಡಿಕೊಂಡು ಸಿಪ್ಪೆನ ತೆಗೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಒಂದು 2 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹುಳಿ ಟೊಮೆಟೊನಾದರೂ ಹಾಕ್ಕೊಬೋದು, ನಾರ್ಮಲ್ ಟೊಮೆಟೊನಾದರೂ ಹಾಕ್ಕೊಬೋದು, ಯಾವುದಾದ್ರೂ ಒಂದೇ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಒಂದೊಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಎಲ್ಲನೂ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಇಲ್ಲಿ ಒಂದು ಲೋಟ ಅಕ್ಕಿನ ನಾನು ತೊಗೊಂಡಿದ್ದೀನಿ. ಅದಕ್ಕೆ 2 ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ನೀರೆಲ್ಲ ಚೆನ್ನಾಗಿ ಕುದ್ಮೇಲೆ ಅಕ್ಕಿನ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಕುದ್ಮೇಲೆ ಉಪ್ಪು ಖಾರ ನೋಡಿಕೊಂಡು ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಒಂದು ನಾನು ಒಂದು 3ರಿಂದ 4 ವಿಜಿಲ್ ಬರ್ಸ್ತೀನಿ. ನಿಮಗೆ ಎಷ್ಟು ವಿಜಿಲ್ ಬೇಕು ಅಷ್ಟು ವಿಜಿಲ್ನ ಚೆನ್ನಾಗಿ ಬರ್ಸ್ಕೊಂಡ್ರೆ ಮುಗೀತು. ಇದಕ್ಕೆ ಪುದೀನನೂ ಆ್ಯಡ್ ಮಾಡ್ಕೊಬೋದು, ನನ್ನ ಹತ್ರ ಇರಲಿಲ್ಲ ಅದಕ್ಕೆ ನಾನು ಹಾಕ್ಕೊಂಡಿಲ್ಲ. ಅದೆಲ್ಲ ಆಗುವಷ್ಟರಲ್ಲಿ ಬೆಳಗಿನ ಫ್ರೈಡೆಯ ಒಂದು ಪೂಜೆನೂ ಕೂಡ ಆಗಿತ್ತು, ಶುಕ್ರವಾರದ ಪೂಜೆನೂ ಆಗಿತ್ತು.
ನಮ್ಮ ಮನೇಲಿ ಬೆಳಗಿನ ಟೈಮ್ ಯಾವಾಗಲೂ ಈ ಥರ ದೇವ್ರದ್ದು ಸಾಂಗು ಓಡ್ತಾ ಇರುತ್ತೆ. ಮತ್ತು ಕಿಚನು ಕೂಡ ನಾನು ಯಾವಾಗಲೂ ನೈಟೇ ಕ್ಲೀನ್ ಮಾಡಿರೋದ್ರಿಂದ ಬೆಳಗಿನ ಟೈಮ್ ನನಗೇನು ಅಷ್ಟು ಕೆಲಸ ಏನೂ ಇರೋದಿಲ್ಲ. ಎದ್ದು ಜಸ್ಟ್ ಟಿಫನ್ ಮಾಡೋದಷ್ಟೇ ಕೆಲಸ ಇರುತ್ತೆ. ಬೆಳಗ್ಗೆ ಎದ್ದು ನನಗೆ ಟಿಫನ್ ಮಾಡೋ ಒಂದು ಕೆಲಸ ಅಷ್ಟೇ ಇರೋದು. ಮಿಕ್ಕಿದ ಕೆಲಸನೂ ನಾನು ಕಿಚನ್ ಏನಿದೆ ಆ ಕೆಲಸ ನಾನು ನೈಟೇ ಮುಗಿಸ್ಬಿಟ್ಟಿರ್ತೀನಿ. ಪಲಾವ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಟೇಸ್ಟು ಕೂಡ ಅಷ್ಟೇ ತುಂಬಾ ಮೈಲ್ಡಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಟಿಫನ್ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಇಲ್ಲಿ ನಾನು ಸಾಂಬಾರನ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಸಾಂಬಾರನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಂದು 4 ಟೊಮೆಟೊ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಒಂದು ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಹಾಕ್ಕೊಂಡು ಇದನ್ನ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು, ಸಾರಿ ರುಬ್ಕೊಬೇಕು. ಇದನ್ನು ಫ್ರೈ ಮಾಡಿನೂ ಕೂಡ ನಾವು ಮಾಡ್ಕೊಬೋದು. ಇಲ್ಲ ಟೈಮ್ ಇಲ್ಲ ಫ್ರೈ ಎಲ್ಲ ಮಾಡಿಕೊಂಡು ಅದೆಲ್ಲ ತಣ್ಣಗಾಗಿ ಅದನ್ನು ರುಬ್ಬಿ ಒಗ್ಗರಣೆ ಮಾಡೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಸೊ ಟೊಮ್ಯಾಟೊ ಸಾಂಬಾರನ್ನ ಈ ಥರನೂ ಕೂಡ ಸಿಂಪಲಾಗಿ ಮಾಡ್ಕೊಬೋದು. ದಿಢೀರಂತ ಯಾರಾದರೂ ಮನೆಗೆ ಬಂದ ತಕ್ಷಣವೇ, ಕೆಲವೊಂದು ಟೈಮ್ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಗೊತ್ತಾಗೋದಿಲ್ಲ. ಸಡನ್ನಾಗಿ ಬಂದಾಗ ಈ ಥರ ಇದನ್ನು ಕಾಯಿ ಸಾಂಬಾರು ಅಂತ ಅಂತಾರೆ, ಅಥವಾ ಟೊಮೆಟೊ ಸಾಂಬಾರು ಅಂತಲೂ ಅನ್ಬೋದು. ಬೇಗನೆ ಒಂದು ಇದನ್ನು ಕೂಡ ಅಷ್ಟೇ ಒಂದು 10 minutes ಮಾಡುವಂಥ ಒಂದು ಸಾಂಬಾರು ಇದು ಅಂತಲೇ ಹೇಳ್ಬೋದು. ಯಾರೋ ಬಂದಾಗ ಪಟ್ ಅಂತ ಮಾಡ್ಕೊಂಬಿಡ್ಬೋದು. ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಮತ್ತು ಮನೇಲೇ ಮಾಡಿರುವಂಥ ಒಂದು ಸಾಂಬಾರು ಪುಡಿನೂ ಕೂಡ 1 ಟೇಬಲ್ ಸ್ಪೂನ್ ಅಥವಾ 1.5 ಟೇಬಲ್ ಸ್ಪೂನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ರುಬ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ಇದನ್ನು ಕೂಡ ಅಷ್ಟೇ ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು. ಇದನ್ನು ತುಂಬಾ ಈಸಿಯಾಗಿರುತ್ತೆ. ಇವಾಗ ನಾವು ನಾರ್ಮಲಾಗಿ ಬೇಳೆ ಸಾಂಬಾರು ಇಲ್ಲ ಕಾಳುಗಳ ಸಾಂಬಾರು ತಿಂತಾನೆ ಇರ್ತೀವಿ, ಬೇರೆ ಬೇರೆ ಥರ ಮಾಡಿಕೊಂಡು ತಿಂತಾ ಇರ್ತೀವಿ. ಇದು ಒಂಥರ ಮೈಲ್ಡಾಗಿರುತ್ತೆ ಮತ್ತು ಒಂಥರ ಡಿಫ್ರೆಂಟಾಗಿರುತ್ತೆ ಕಾಯಿ ಥರ ಟೊಮೆಟೊ ಸಾಂಬಾರ. ಇಲ್ಲಾಂದರೆ ನೀವು ಇದನ್ನ ಕಾಯಿನೂ ಕೂಡ ಸ್ಕಿಪ್ ಮಾಡಿ ಮಿಕ್ಕಿದ್ದೆಲ್ಲನೂ ಹಾಕ್ಕೊಂಡು ಬರೀ ಟೊಮೆಟೊನ ಹಾಕ್ಕೊಂಡು ಇದಕ್ಕೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಮಾಡ್ಕೊಬೋದು. ಅದನ್ನು ಕೂಡ ತುಂಬಾ ಸೇಮ್ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಮತ್ತು ಇದ್ರ ಜೊತೆಗೆ ಒಂದು ಹಪ್ಳ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಅಥವಾ ಜೀರಿಗೆ, ಕರಿಬೇವು, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಏನು ಮಸಾಲೆನ ನಾವು ರುಬ್ಕೊಂಡಿರ್ತೀವಲ್ವ, ಅದನ್ನು ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡಿರುವಂಥ ಮಸಾಲೆನ ಈ ಒಂದು ಒಗ್ಗರಣೆಗೆ ಹಾಕಿ ನೀರು ಎಷ್ಟು ಬೇಕು ಅಷ್ಟನ್ನು ನೀವು ಹೆಚ್ಚಿಸ್ಕೊಬೋದು. ಇಲ್ಲ ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ಇಷ್ಟಪಡೋರು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಬೋದು. ನಿಮ್ಮ ಅನುಕೂಲಕ್ಕೆ ಎಷ್ಟು ಬೇಕು, ಎಷ್ಟು ಜನ ಇದ್ದೀರ ನೋಡಿಕೊಂಡು ಹಾಕ್ಕೊಂಡು ಮಾಡ್ಕೊಬೋದು. ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಇಷ್ಟಪಡೋರು ಹುಣಸೆ ಹುಳಿನೂ ಕೂಡ ಆ್ಯಡ್ ಮಾಡ್ಕೊಬೋದು. ಬೇಡ ಹುಣಸೆ ಹುಳಿ ಅನ್ನೋರು ಹಂಗೇ ಕೂಡ ಮಾಡ್ಕೊಬೋದು. ಸಪೋಸ್ ಬೇಕು ಅಂತಂದರೆ ನೀವು ಇದು ರುಬ್ಕೊತೀರಲ್ವ, ರುಬ್ಬಿರೋದಕ್ಕೇ ಒಂಚೂರು ಹುಣಸೆ ಹಣ್ಣನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಹುಣಸೆ ಹುಳಿನೂ ಕೂಡ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ನಾನು ನೀಟಾಗಿ ಏನು ಮಿಕ್ಸಿಯಲ್ಲಿ ಎಲ್ಲ ರುಬ್ಕೊಂಡಿದ್ನಲ್ವ, ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಎಲ್ಲನೂ ಅದನ್ನ ತೊಳೆದು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಅದರಲ್ಲೂ ಕೂಡ ತುಂಬಾ ಮಸಾಲೆ ಉಳ್ಕೊಂಬಿಡುತ್ತೆ. ಯಾರೆಲ್ಲ ಈ ಥರ ಮಾಡ್ತೀರಾ ಕಾಮೆಂಟ್ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇದೇ ಥರ ಮಾಡೋದು. ಯಾಕಂದರೆ ಮಿಕ್ಸಿಯಲ್ಲೇ ಒಂದು 10% ಅಷ್ಟು ಮಸಾಲೆ ಇರುತ್ತೆ, ಮತ್ತು ಅದ್ರ ಮುಚ್ಚಳದಲ್ಲೂ ಕೂಡ ಒಂದು 10% ಮಸಾಲೆ ಇರುತ್ತೆ. ಎಲ್ಲನೂ ಕೂಡ ನೀಟಾಗಿ, ಅಂದರೆ ಡೈರೆಕ್ಟ್ ನೀರು ಹಾಕೋದ್ಕಿಂತ ಇದನ್ನು ತೊಳೆದು ನೀಟಾಗಿ ಇದನ್ನೇ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ನೀವು ಡೈರೆಕ್ಟ್ ನೀರು ಹಾಕ್ಬಿಟ್ರೂ ಕೂಡ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಅದರಿಂದ ಈ ಥರ ಹುಣಸೆ ಹುಳಿ ನೀರಾಗಿರಲಿ ಅಥವಾ ಈ ಥರ ತೊಳ್ಕೊಂಡು ಇದನ್ನೇ ನಾವು ನೀರನ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಏನೂ ಆ ಥರ ಚೇಂಜಸ್ ಏನೂ ಕಾಣಿಸೋದಿಲ್ಲ. ಅದರಿಂದ ಯಾರೂ ಅಷ್ಟಾಗಿ ಡೈರೆಕ್ಟಾಗಿ ನೀರನ್ನ ಉಯ್ದು ಬಿಡೋದಿಲ್ಲ. ಈ ಥರ ಮಸಾಲೆಗಳೇನಾದರೂ ರುಬ್ಕೊಂಡಿದ್ರೆ ಅಥವಾ ಏನಾದರೂ ಸೊಪ್ಪಿದ್ರೆ ಸೊಪ್ಪಿಗೆ ಸ್ವಲ್ಪ ನೀರನ್ನ ಹೆಚ್ಚಿಸ್ಬಿಟ್ಟು ಹಾಕ್ಕೊತಾರೆ. ತುಂಬ ಜನ ಹಿಂಗೇ ಮಾಡೋದು. ಇದನ್ನು ಹಾಕ್ಕೊಂಡು ಉಪ್ಪು ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಖಾರದ ಪುಡಿನ ನಾನು ಹಾಕೋದಿಲ್ಲ, ಯಾಕಂದರೆ ಸಾಂಬಾರು ಪುಡಿನೇ ಕರೆಕ್ಟಾಗಿದೆ. 1.5 ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು, ಖಾರ ಪುಡಿ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಆ್ಯಸ್ ಯೂಶ್ವಲ್ ಸ್ವಲ್ಪ ಬೆಲ್ಲನ ಹಾಕ್ತೀನಿ. ಯಾವುದೇ ಸಾಂಬಾರ್ಗಾದ್ರೂ ಅಷ್ಟೇ, ಯಾವುದೇ ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಯಾವುದೇ ಸಾಂಬಾರು ಏನೇ ಮಾಡಲಿ ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಸಾಂಬಾರು ಕೂಡ ಹಾಗೆ ಹೋಯಿತು, ಅನ್ನನೂ ಕೂಡ ಏನೊಂದು 20 minutes ಅಚ್ಚುಕಟ್ಟಾಗಿ ಒಂದು ಒಳ್ಳೆಯ ಒಂದು ಅನ್ನ ಮತ್ತು ಒಂದು ಸಾಂಬಾರು ಒಂದು ಹಪ್ಳನ ಮಾಡ್ಕೊಂಬಿಟ್ರೆ ಮುಗ್ದೇ ಹೋಯಿತು. ಮಧ್ಯಾಹ್ನಕ್ಕಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಇವಾಗಂತೂ ಬಿಸಿಲಲ್ಲಿ ಹೆವಿ ಅಂತೂ ಏನೂ ತಿನ್ನೋಕ್ಕಾಗೋದಿಲ್ಲ. ಆದಷ್ಟು ಒಂಥರ ಲೈಟಾಗಿರೋ ಫುಡ್ಡು, ಮಜ್ಜಿಗೆ ಅನ್ನ ಆಗಿರಲಿ, ಈ ಥರ ತೆಳುವಾದ ಸಾಂಬಾರಾಗಿರಲಿ, ಈ ಥರ ತಿನ್ನೋಕ್ಕೇ ಇಷ್ಟಪಡೋದು. ಸಾಂಬಾರು ನೋಡಿ ಕೂಡ ಅಷ್ಟೇ ಕಲರ್ ನೋಡ್ಬೋದು, ಕಲರ್ ನೋಡಿದ್ರೇ ಗೊತ್ತಾಗುತ್ತೆ. ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿತ್ತು. ನೀವು ಒಂದ್ಸಲ ಈ ಸಾಂಬಾರನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಬಂದರು, ಅವ್ರಿಗೂ ಕೂಡ ಊಟ ಎಲ್ಲ, ನಾನು ಇನ್ನೂ ಊಟ ಮಾಡಿರಲಿಲ್ಲ, ಸರಿ ಇಬ್ಬರು ಒಟ್ಟಿಗೆ ಊಟ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಹಪ್ಳನ ಎಣ್ಣೆಗೆ ಹಾಕಿ, ಅದನ್ನೇ ನಾನು ತೋರ್ಸೋಕೆ ಹೋಗಿಲ್ಲ, ಕಾಮನಾಗಿ ಮಾಡ್ತಾನೆ ಇರ್ತೀವಲ್ವ. ಸೊ ಹಪ್ಳನ ಹಾಕಿ ಒಂದು ಸ್ವಲ್ಪ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಕುದಿಸ್ಬೇಕು ಈ ಸಾಂಬಾರನ್ನ. ಕೆಲವೊಂದು ಸಾಂಬಾರನ್ನ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ, ಕೆಲವೊಂದು ಸಾಂಬಾರುಗಳನ್ನ ಒಂದು 2-3 ಕುದಿ ಕುದಿಸಿದ್ರೆ ಸಾಕಾಗುತ್ತೆ. ಈ ರಸಮ್ಗಳನ್ನ ಜಾಸ್ತಿ ಕುದ್ಸೋಕೆ ಹೋಗ್ಬಾರ್ದು, ಟೇಸ್ಟ್ ಹೋಗ್ಬಿಡುತ್ತೆ. ಈ ಥರ ಸಾಂಬಾರುಗಳನ್ನ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಮಧ್ಯಾಹ್ನ ಬೇರೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಸರಿ ಮಾಡೋಕ್ಕಾಗಿಲ್ಲ. ಯಾಕಂದರೆ ಸ್ವಲ್ಪ ಬೆಳಿಗ್ಗೆಯಿಂದನೂ ಯಾಕೋ ಸ್ವಲ್ಪ ಮೂಡ್ ಸರಿ ಇರಲಿಲ್ಲ, ಸ್ವಲ್ಪ ಯಾಕೋ ಬ್ಯಾಕ್ ಪೇನ್ ಇತ್ತು. ಸೊ ಅದರಿಂದ ಸರಿ ಸಿಂಪಲ್ಲಾಗಿ ಏನಾದರೂ ಒಂದು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಈ ಸಾಂಬಾರನ್ನ ಮಾಡಿಕೊಂಡೆ. ದಿಢೀರಂತ ಮಾಡ್ಕೊಳ್ಳೋ ಸಾಂಬಾರಿದು. ಒಂದು 10 ನಿಮಿಷ ನಮ್ಮ ಮನೆಯವರು ಫೋನ್ ಮಾಡಿದೆ, ಬರ್ತಾಯಿದ್ದೀನಿ ಅನ್ನೋ ಅಷ್ಟರಲ್ಲೇ ಅನ್ನಕ್ಕಿಟ್ಟು ಈ ಸಾಂಬಾರನ್ನ ಮಾಡೇ ಬಿಟ್ಟೆ. ಅನ್ನ ವಿಜಿಲ ಬರೋ ಅಷ್ಟರಲ್ಲಿ ಈ ಕಡೆ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ, ಬೇಗನೆ ಮಾಡ್ಕೊಂಬಿಡ್ಬೋದು. ಮತ್ತು ಅದೇ ಬೆಳಿಗ್ಗೆಯಿಂದ ಸ್ವಲ್ಪ ಯಾಕೋ ಬೆನ್ನು ನೋವಾಗ್ತಾಯಿತ್ತು, ಬ್ಯಾಕ್ ಪೇನ್ ಇತ್ತು. ಸೊ ಅದರಿಂದ ಸ್ವಲ್ಪನೇ ಮಲ್ಕೊಂಬಿಟ್ಟಿದ್ದೆ. ಈ ಟೈಮಲ್ಲಿ 8 ಮಂತ್ ಕಂಪ್ಲೀಟ್ ಆಗ್ತಾ ಆಗ್ತಾ ಏನಾಗುತ್ತೆ, ಈ ಥರ ಬ್ಯಾಕ್ ಪೇನ್ ಬರೋದು ತುಂಬಾ ಕಾಮನ್ ಆಗಿರುತ್ತೆ. ಸೊ ಅದರಿಂದ ಕೆಲವರು ಇದನ್ನೇ ಹೊಟ್ಟೆ ನೋವು ಅಂತ ಅಂದ್ಕೊಂಡು ಭಯ ಪಡೋರು ತುಂಬಾ ಇರ್ತಾರೆ. ಸೊ ಭಯ ಪಡೋ ಅವಶ್ಯಕತೆ ಏನೂ ಇರೋದಿಲ್ಲ. ಕಾಮನ್ನಾಗಿ 8 ಮಂತ್ ಕಂಪ್ಲೀಟ್ ಆಗ್ತಾ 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 ಈ ಥರ ಬ್ಯಾಕ್ ಪೇನ್ ಆಗಿರಲಿ, ಒಂದು ದಿವಸ ಇದ್ದಿದ್ದಂಗೆ ಇನ್ನೊಂದು ದಿವಸ ಇರೋದಿಲ್ಲ. ಸೊ ಅದಕ್ಕೆ ಹೆಂಗೋ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಡಲ್ಲಾಗಿಯೇ ಇದ್ದೆ. ಅದಾದಮೇಲೆ ಊಟ ಎಲ್ಲ ತಿಂದ್ಕೊಂಡು ಮತ್ತೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಸಾಯಂಕಾಲ ಸ್ವಲ್ಪ ಓಕೆ ಓಕೆ ಥರ ಆದೆ. ಒಂದು ಸ್ವಲ್ಪ ಕಬ್ಬಿನ ಜ್ಯೂಸನ್ನ ಕುಡಿಯೋಣ, ಒಂದು 15 ಡೇಸ್ ಒನ್ಸ್ ಆದರೂ ಸ್ವಲ್ಪ ಕಬ್ಬಿನ ಜ್ಯೂಸನ್ನ ತೊಗೊಳ್ಳೋಣ ಅಂತಂದ್ಬಿಟ್ಟು. ಯಾಕಂದರೆ ಮಕ್ಕಳಿಗೆ ಜಾಂಡೀಸ್ ಬರೋ ಚಾನ್ಸಸ್ಸು ಸ್ವಲ್ಪ ಕಡಿಮೆ ಇರುತ್ತೆ, ಇದನ್ನು ತುಂಬಾ ಒಳ್ಳೆಯದು. ಅದಾದಮೇಲೆ ಸ್ವಲ್ಪ ಅಲ್ಲಿ ಬೆಣ್ಣೆ ದೋಸೆ ಇತ್ತು, ಸರಿ ತಿನ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ತಿನ್ನೋಕ್ಕೆ ಬಂದ್ವಿ. ಇಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದು. ಒಂದು ಸಲ ಯಾವಾಗಲೂ ಪಾರ್ಸಲ್ ತೊಗೊಂಡು ಬಂದಿದ್ದರು, ಅವತ್ತು ನನಗೆ ಇಷ್ಟ ಆಗಿರಲಿಲ್ಲ. ಬಟ್ ಈ ಸಲ ಅಲ್ಲಿ ತಿಂದಿದ್ದ ಬೆಣ್ಣೆ ದೋಸೆ ಓಕೆ ಅಂತ ಅನ್ನಿಸ್ತು. ಅದಾದಮೇಲೆ ಸ್ವಲ್ಪ ಬಾದಾಮಿ ಆಯಿಲ್, ಸ್ವಲ್ಪ ಕಾಫಿ ಎಲ್ಲ ಕುಡ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಮತ್ತು ನೈಟಿನ ಅಷ್ಟೊಂದು ಅಡುಗೆ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮಧ್ಯಾಹ್ನ ಮಾಡಿದ್ದೇನೆ ಇತ್ತು, ಅದೇ ಸರಿ ಹೋಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಮತ್ತು ಈ ಒಂದು ಸಿಂಪಲ್ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣಿಸ್ತಿರಲ್ವಾ, ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ಒಂದು ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ವಿಡಿಯೋ ನೋಡೋದಕ್ಕೆ ತುಂಬಾ thanks. Love you all.